ದೋಷಾಸ್ತಥಾಪಿ ಕೋಪಿ ಪುರುಷೋ ನ ಮಮ ಮಮ ಪಾಪ ಸಮಾನ ಪಾಪಕರ್ತ ಪುರುಷೋ ನಾಸ್ತಿ ಹಿ ನಾಸ್ತಿ ನಾಸ್ತಿ ನಾಸ್ತಿ. ನತಯೋ ನತಯೋ ನಃ ಕೃತಯ ಕೃತಾಃ ಪ್ರದಕ್ಷಿಣಾಶ್ಚ ಸ್ತುತಯೋಪಿ ಧ್ರುವಮಂ ಧ್ರುವಮಂತರೇವ ದಂಭ ನ ಗುರುಃ ಪರಿಸೇವಿತಃ ಸುಭಕ್ತ್ಯಾ ಶುಭಶಾಸ್ತ್ರಶ್ರವಣಂ ಕಥಂ ತತಃ ಸ್ಯಾತ್. ಅನೇಕ ಪಾಪಿಗಳು ಈ ಲೋಕದಲ್ಲಿ ಇರುವುದಾದರೂ ಕೆಲವು ಶ್ರಮಪೂರ್ವಕವಾದ ಕರ್ಮಗಳನ್ನು ಮಾಡಿದ ವ್ಯಕ್ತಿಗಳಾದರೂ ಅದರ ಜೊತೆ ಜೊತೆಗೇನೆ ಸಿಗ್ತಾರೆ. ಪಾಪಿಗಳಾಗಿದ್ರು ಒಂದಿಷ್ಟು ಕೆಲಸ ಮಾಡಿ ಸಿಗ್ತಾರೆ. ಆದ್ರೆ ಮಮ ಕೋಪಿ ಸಮಾನ ಪಾಪಕರ್ತ, ನನಗೆ ಸಮಾನವಾದ ಪಾಪ ಕರ್ಮವನ್ನ ಮಾಡಿದ ವ್ಯಕ್ತಿ ನೀವು ಇನ್ನೆಲ್ಲೂ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಪುರುಷೋ ವ್ಯಕ್ತಿ ನಾಸ್ತಿ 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 ನಾಸ್ತಿ. ಅದನ್ನಾಗಿ ಪುರುಷನಿಗಿಂತ ಪಾಪಿಷ್ಠನಾದ ಮತ್ತೊಬ್ಬ ವ್ಯಕ್ತಿ ಇಲ್ಲ ಅಂತ ಭಗವಂತನ ಪೌರುಷವನ್ನು ಮರೆತವನಿಗೆ ಒಂದು ಎಚ್ಚರವನ್ನು ಕೊಟ್ಟಂತೆ ಈ ಮಾತು ಇದೆ. ದೇವರನ್ನು ಮರೆತರೆ ಅವನು ಅವನು ಕೂಡ ತಾನು ತಾನಾಗಿರ್ಬೇಕಾದ ವ್ಯಕ್ತಿತ್ವವನ್ನು ಕೂಡ ಕಳ್ಕೊಳ್ತಾನೆ. ಆದ್ರಿಂದ ತುಂಬಾ ಸುಖವಾಗಿರುವುದಕ್ಕೆ ಕಾರಣವಾದ ಬೇರೆ ಕಡೆ ಬೇರೆ ಲೋಕಗಳಲ್ಲಿ ಸಂತೋಷವಾಗಿರ್ಬೇಕು ಅಂದ್ರೆ ನಾವು ಇರುವ ಈ ಲೋಕಗಳಲ್ಲಿ ನ್ಯಾಯಯುತವಾಗಿ ಬದುಕು ನಡೆಸಬೇಕು. ಆದ್ರೆ ಇಲ್ಲಿಯೇ ಸುಖ ಪಡಬೇಕು ಅನ್ನುವ ಹಠಕ್ಕೆ ಇಲ್ಲಿಯ ಸೌಖ್ಯವನ್ನೇ ದೊಡ್ಡ ಸೌಖ್ಯ ಅಂತ ಭಾವಿಸಿ ಮರೆತದ್ರಿಂದ ನಾನು ಅಲ್ಲಿ ಉತ್ತಮವಾದ ಬದುಕನ್ನು ಹೇಗೆ ಪಡೆದೇನು ಅಂತ ಕೇಳಿದ್ದಕ್ಕೆ ಕಾರಣವಾಗಿ ಪಾಪ ಪುರುಷರ ಸಾಲಿನಲ್ಲಿ ನಾನು ಉತ್ತಮನು. ಉತ್ತಮ ಅಂದ್ರೆ ಹೆಚ್ಚು ಪಾಪಿಷ್ಠ ಅಂತ ಅನ್ನುವ ಅರ್ಥದಲ್ಲಿ ನನಗೆ ಸಮಾನನಾದ ಪಾಪ ಮಾಡಿದ ವ್ಯಕ್ತಿಗಳನ್ನು ಲೋಕದಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಸಮಾನ ಪಾಪಕರ್ತ. ಮಮ ಕೋಪಿ ಸಮಾನ ಪಾಪಕರ್ತ.
ನತಯೋ ನಕೃತಾಹ ನಕೃತಾಹ ಪ್ರದಕ್ಷಿಣಾಹ. ನತಯಃ ನಮಸ್ಕಾರಗಳನ್ನು ಮಾಡಲಿಲ್ಲ, ಪ್ರದಕ್ಷಿಣೆಗೆ ಮೈ ಬಾಗಲಿಲ್ಲ. ಕೆಲವೊಮ್ಮೆ ಎಷ್ಟು ಉದಾಸೀನ ಇರ್ತದೆ, ದೇವರ ಎದುರುಗಡೆ ಬಂದು ಒಂದು ದೇವರಿಗೆ ಪ್ರದಕ್ಷಿಣೆ ಹಾಕ್ಲಿಕ್ಕೂ ಸಮಯ ಇಲ್ಲದೆ ನಮ್ಗೆ ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಹೊರಟೋಗುದು. ವಸ್ತುತಃ ಪ್ರತೀಕಕ್ಕೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಅವಕಾಶವೇ ಇಲ್ಲ ಅನ್ನುವ ಸ್ಥಿತಿ ಇದ್ದಾಗ ಮಾತ್ರ ನಮಗೆ ನಾವು ಪ್ರದಕ್ಷಿಣೆ ಹಾಕಬೇಕು ಹೊರತು ದೇವಸ್ಥಾನ ಅಥವಾ ಯಾಗ ಕೇಂದ್ರ, ಅಗ್ನಿಯ ಕೇಂದ್ರ ಅಥವಾ ತಂದೆ ತಾಯಿಗಳು ಅಥವಾ ಗುರುಗಳು ಅಥವಾ ಇನ್ಯಾವುದೇ ಅಂಶಗಳನ್ನು ಗಮನಿಸುವಾಗಲೂ ಕೂಡ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಆದಾಗ ತಂದೆ ತಾಯಿಗಳಿಗೂ ನಿಜವಾಗಿ ಮಹಾಭಾರತ ಮತ್ತು ರಾಮಾಯಣ ನಾವು ಎರಡೂ ಕಡೆ ಸ್ಪಷ್ಟವಾಗಿ ಗಮನಿಸಿದ್ರೆ ಈಗಲೂ ಇದ್ದಾರೆ, ಹಾಗಿಲ್ಲ ಅಂತಿಲ್ಲ, ಆದ್ರೆ ತುಂಬಾ ಬಿಟ್ಟು ಹೋಗಿದೆ. ಅದು ಎಲ್ಲಿವರೆಗೆ ಅಂದ್ರೆ ಕೊನೆಗೆ ಸುಮ್ನೆ ಈಗ ಬಾಗಿ ಕಾಲೆಳಿತೇವೋ ಅನ್ನುವ ಹಾಗೆ ಹೀಗೆ ಒಂದು ತಲೆ ಬಗ್ಗಿಸಿ ಎದ್ದು ಬಿಡುದು, ಶರೀರ ಕಾಲು ಮಡಚಿ ಅಥವಾ ಉದ್ದಂಡ ದೀರ್ಘದಂಡ ನಮಸ್ಕಾರ ಅನ್ನೋದೆಲ್ಲ ಮರ್ತೇ ಹೋಗಿದೆ. ಇನ್ನು ದೇವರಿಗೆ ನಮಸ್ಕಾರ ಪ್ರದಕ್ಷಿಣೆಗಳೇ ತಪ್ಪಿ ಹೋಗಿದೆ. ನತಯೋ ನಕೃತಾಹ ಅಂದ್ರೆ ನತಿಗಳು ಅಂತಂದ್ರೆ ನಮಸ್ಕಾರ, ಬ ಅದಕ್ಕೆ ಬಹುವಚನ ಆಗಿದೆ. ಒಂದ್ ನಮಸ್ಕಾರ ಮಾಡುವುದಿರುತ್ತೆ ಕೆಲವು ದೇವರಿಗೆ ಅರ್ಜೆಂಟ್ ಅಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ಅಲ್ಲಿಂದನೇ ಒಂದು ಮುತ್ತನ್ನು ಹಾರಿಸಿ ದೇವರ ಮೇಲೆ ಅಲ್ಲಿಂದ ಹೊರಟು ಹೋಗ್ಬಿಡುದು. ಹಾಗಲ್ಲ ಅಂದ್ರು. ಪ್ರದಕ್ಷಿಣೆ ಹಾಕ್ಬೇಕು, ನಮಸ್ಕಾರ ಮಾಡ್ಬೇಕು, ಸ್ತುತಿ ಮಾಡ್ಬೇಕು. ಧ್ರುವಂ ಅಂತರಮೇವ ದಂಭ ಅಲ್ಲ, ಹಾಕಿದೇನ್ರಿ ನಾನು ತುಂಬಾ ನತಿಗಳನ್ನು ಮಾಡಿದ್ದೇನೆ, ಪ್ರದಕ್ಷಿಣೆಗಳನ್ನು ಹಾಕಿದ್ದೇನೆ, ಸ್ತುತಿಗಳನ್ನು ಹೇಳಿದ್ದೇನೆ, ಆದ್ರೆ ಸತ್ಯ ಹೇಳ್ಬೇಕು ಅಂದ್ರೆ ಇದು ಯಾವುದು ಮಾಡಿದ್ದು ಕೂಡ ಮನಸ್ಸಿನಿಂದ ಅಲ್ಲ. ಧ್ರುವಮೇವ ಅಂತರಂ ದಂಭ. ಮನಸ್ಸು ಏನೋ ಬೇರೆ ಲೆಕ್ಕಾಚಾರ ಆಗ್ತಿರುತ್ತೆ, ಸುಮ್ನೆ ಬಾಯಲ್ಲಿ ವಿಷ್ಣು ಸಹಸ್ರನಾಮ ಓಡ್ತಾ ಇರುತ್ತೆ, ಕೈ ಮುಗ್ದಿರ್ತೇವೆ, ಅದು ಎದುರುಗಡೆ ಸಿಕ್ಕವರಿಗೆಲ್ಲ ಹೀಗೆ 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 ಅಂತ ಇರೋದು, ದೇವರಿಗೆ ಮರ್ತೋಗ್ಬಿಡುತ್ತೆ. ಅವರ ವಿಶ್ವಾಸವನ್ನು ಗಳಿಸುವ ದೃಷ್ಟಿಯಿಂದ ಕೈ ಮುಗಿದಿರುತ್ತೆ. ನಮಸ್ಕಾರ ಮಾಡುವಾಗ ಅವ್ರು ನೋಡ್ತಾರಾ, ಆಗ ಎರಡು ನಮಸ್ಕಾರ. ಅವ್ರು ನೋಡುದಿಲ್ಲ ಅಂದ್ರೆ ಬಾಗುದೇ ಇಲ್ಲ, ಸುಮ್ನೆ ಹೀಗಂತ ಹೊರಡ್ಬಿಡು. ಅವ್ರು ನೋಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಉದ್ದಂಡ ನಮಸ್ಕಾರ, ದೀರ್ಘದಂಡ ನಮಸ್ಕಾರ. ಹೀಗೆ ಡಂಭಾಚಾರಕ್ಕೆ ಒಗ್ಗಿಯೇ ನಾನು ನಮಸ್ಕಾರಗಳನ್ನಾಗ್ಲಿ ಅಹಂಕಾರಗಳ ದೊಡ್ಡ ನೆಲೆಯಾದ ಈ ಧರ್ಮ ಚಟುವಟಿಕೆಗಳನ್ನಾಗ್ಲಿ ನಾನು ಮಾಡ್ತಾ ಇದ್ದಿದ್ದು ಕೇವಲ ನಾಟಕದ ದೃಷ್ಟಿಯಿಂದ. ಅಷ್ಟೇ ಅಲ್ಲ, ನ ಗುರುಹು ಪರಿಸೇವಿತ, ಗುರುಗಳನ್ನ ಯಾವತ್ತೂ ಕೂಡ ನಾವು ಪರಿಚರ್ಯೆ ಮಾಡಲಿಲ್ಲ, ಅವರ ಪಾದ ಸೇವೆ ಮಾಡಲಿಲ್ಲ, ಅವರ ಜೀವನದ ಅಗತ್ಯವನ್ನು ನಾವು ಪ್ರಶ್ನಿಸಲಿಲ್ಲ. ಪರಿ ಅಂದ್ರೆ ಸುತ್ತ ಅಂತ ಅರ್ಥ. ಅಲ್ಲಿ ಅದೇ ಅಂತೇವಾಸಿ ಅಂತ. ಅವರು ಸುತ್ತ ಇದ್ದು ಅವರ ಬಗ್ಗೆ ನಿರಂತರ ಕೊಟ್ಟ ವಿದ್ಯೆಗೆ ಪ್ರತಿಕ್ರಿಯೆಯಾಗಿ ಅಂತನೂ ಅಲ್ಲ, ಅದು ಕರ್ತವ್ಯ ಅಂತ. ನ ಗುರುಹು ಪರಿಸೇವಿತ ಸುಭಕ್ತ್ಯ. ಕೆಲವೊಂದ್ಸರ್ತಿ ಜ್ಞಾನ ಬರದೇ ಹೋಗುತ್ತೆ ಗುರುಗಳ ಸೇವೆ ಮಾಡದೇ ಇದ್ರೆ ಅನ್ನೋ ಭಯಕ್ಕೆ ಕೆಲವೊಮ್ಮೆ ಮಾಡ್ತಿರ್ತಾರೆ. ಈ ಪರೀಕ್ಷೆ ಟೈಮ್ ತನಕ ಭಾರಿ ವಿಚಾರಿಸ್ತಿರ್ತಾರೆ, ಮಾತಾಡ್ತಿರ್ತಾರೆ, ಕೇಳ್ತಿರ್ತಾರೆ, ಪ್ರಶ್ನೆ ಮಾಡ್ತಾರೆ. ನಮ್ಗೆ ಬಹಳ ವಿಶಿಷ್ಟ ಅನ್ಸುತ್ತೆ. ಆದ್ರೆ ಪರೀಕ್ಷೆ ಮುಗಿದು ರಿಸಲ್ಟ್ ಬಂದು ಎಲ್ಲ ಉನ್ನತ ಸ್ಥಿತಿಗೆ ಬಂತು ಅಂತ ನಿರ್ಧಾರ ಬಂದ್ಮೇಲೆ, ಎಲ್ಲರೂ ಅಲ್ಲ, ಎಲ್ ತುಂಬಾ ಒಳ್ಳೆ ವಿದ್ಯಾರ್ಥಿಗಳು ಇರ್ತಾರೆ, ಇಲ್ಲ ಅಂತಿಲ್ಲ. ಆದ್ರೆ ಸಾಮಾನ್ಯವಾಗಿ ಕೆಲವೊಂದ್ ಸರ್ತಿ ಹಾಗೆ ಇದ್ದವರು, ತುಂಬಾ ಆತ್ಮೀಯವಾಗಿ ಮಾತಾಡೋರು, ಪ್ರತಿಯೊಂದಕ್ಕೂ ವಿಶ್ವಾಸದಿಂದ ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿದವರು, ಪರೀಕ್ಷೆ ಮುಗಿದು ಒಂದು ಹಂತ ದಾಟಿತು, ಅವರಿಂದ ಇನ್ನೇನು ಆಗ್ಬೇಕಾಗಿಲ್ಲ ಅಂತ ಅನ್ನಿಸಿದ್ಮೇಲೆ ಅವರನ್ನು ಮರ್ತೇ ಬಿಡುದು ಅಥವಾ ಅವರ ಸಂಪರ್ಕದಿಂದನೇ ದೂರ ಆಗುದು. ಸಿಕ್ಕಿದ್ರು ಅವರನ್ನ ಆ ಆಧಾರದಿಂದ ಆವಾಗ ಹೇಗೆ ಇಂಥದ್ದು ವಿದ್ಯೆ ಬೇಕೇ ಬೇಕು, ಅದರಿಂದಾಗಿ ಇದು ಬೇಕು ಅನ್ನೋ ಒಂದು ನೆಲೆಯಲ್ಲಿ ಬರ್ತಿತ್ತು, ಆ ಭಾವ ಇರುದಿಲ್ಲ. ದೂರ ದೂರಿಂದಲೇ ಅಲ್ಲಲ್ಲಿ ನೋಡಿದ್ರೆ ಸಾಕಾಗುತ್ತೆ, ಕಷ್ಟ ಆಗುತ್ತೆ, ಸಿಕ್ಕಿ ಬಿದ್ರೆ ಮಾತಾಡ್ಬೇಕಾಗುತ್ತೆ ಅಂತ ಕಣ್ ತಪ್ಪಿಸ್ಕೊಂಡು ಹೋಗುವಂತ ಸ್ಥಿತಿ ಬಂದಿದ್ರೆ ಅವರಿಗೇನೆ ತೊಂದ್ರೆ ಇಲ್ಲ, ಅದು ಅವರ ಬೌದ್ಧಿಕ ದಾರಿದ್ರ್ಯ ಅಂತ ಗೊತ್ತಾಗುತ್ತೆ. ಆದ್ರೆ ನಾವು ಹಾಗೆ ಮಾಡಬಾರ್ದು. ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ವಿದ್ಯೆಯ ಮೂಲ ಗುರುಗಳನ್ನ, ಮುಖ್ಯವಾಗಿ ನಮಗೆ ಆಚಾರ್ಯರು ಆ ಮಧ್ವರು, ಅವರ ಸೇವೆ ನಿರಂತರ ಮಾಡಬೇಕು. ಪವಮಾನ ಗುರುಹು, ನಮಗೆ ಮುಖ್ಯವಾದ ಗುರು ಭಗವಂತ. ಹಾಗಾಗಿ ಅವನು ಒಂದು ರೀತಿಯಿಂದ ಆರಾಧ್ಯ. ಆಮೇಲೆ ಅವರವರಿಗೆ ಅವರವರ ಗುರುಗಳಿರ್ತಾರೆ, ಆ ಹಿನ್ನೆಲೆಯಲ್ಲಿಯೂ ಅವರು ಉಪಾಸನೆ ಮಾಡಲೇಬೇಕಾಗುತ್ತೆ. ಆದ್ರೆ ಗುರು ಯಾರು ಅನ್ನೋದಕ್ಕೂ ಒಂದಿಷ್ಟು ವಿವರಣೆ ಕೊಡ್ತಾರೆ. ಅಸಂಶಯ ಸಂಶಯ ಚಿತ್ ಗುರುರುಕ್ತೋ ಮನೀಷಿಭಿಹಿ.
ಅವರು ಸ್ವತಃ ಸಂಶಯವನ್ನ ಕಳೆದುಕೊಂಡವರಾಗಿ, ನಮ್ಮ ಸಂಶಯವನ್ನ ಕಳೆಯಬಲ್ಲವರಾಗಿ, ಯಾವುದೇ ಲೋಕದ ಭೋಗಗಳಿಗೆ ತಮ್ಮನ್ನು ಒಡ್ಡದವರಾಗಿ, ವಿದ್ಯೆಯನ್ನು ನೀಡುವುದೇ ಜೀವನದ ದೊಡ್ಡ ಗುರಿ ಮತ್ತು ಅದನ್ನೇ ಪರಮ ಅಭ್ಯಾಸ ಅಂತ ಭಾವಿಸಿದವರು ಯಾರಿರ್ತಾರೋ ಅಂತಹ ಗುರುಗಳ ಜೊತೆಗೆ ಒಡನಾಟ ಮಾಡಿ ಸರಿಸೇವನೆ ಮಾಡಬೇಕಾದ್ದು ಕರ್ತವ್ಯ. ಅಂಥವ್ರು ಸಿಕ್ಕಿದೇ ಕಷ್ಟ ರೀ, ತುಂಬಾ ಕಷ್ಟ, ತುಂಬಾ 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 ಕಷ್ಟ. ಅಂತಹ ವ್ಯಕ್ತಿಗಳು ಸಿಕ್ಕಿದಾಗ್ಲೂ ನಾವು ಅವರ ಹತ್ರ ಹೋಗ್ಲಿಲ್ಲ ಅಂದ್ರೆ ಕಳ್ಕೊಳ್ಳೋದು ಏನು ಅಂತನೂ ನಮ್ಗೆ ಗೊತ್ತಾಗಲ್ಲ. ಅಷ್ಟು ದೊಡ್ಡದನ್ನು ಕಳ್ಕೊಳ್ತೀವಿ. ಈ ಕಣ್ಣಿನ ಹತ್ರ ಒಂದು ಐವತ್ ಕೆಜಿದು ಬಂಗಾರ ಎದುರುಗಡೆ ಇಟ್ಟು ಹಿಂಗೆ ಕಣ್ಣಿಗೆ ತೋರಿಸಿದೆ ನೀನ್ ನೋಡ್ಲೇ ಇಲ್ಲ ಅಂತ ಹೇಳಿ ಹೇಳಿದ್ರೆ ನಮ್ಗೆ ಹೇಗಾಗುತ್ತೆ? ಕಣ್ಣಿನ ಹತ್ರಕ್ಕಿಟ್ಟು ಅದನ್ನ ದೂರ ಕೆಳ್ಕೊಂಡು ಹೋಗ್ಬಿಟ್ರೆ ಗೊತ್ತಾದ್ರೆ ಸರಿ, ಹೋಗಿದ್ ಚಿನ್ನ ಇನ್ನೊಂದ್ಸಲ ಆದ್ರೂ ಬಿಡಬಾರ್ದು. ಅದೂ ಗೊತ್ತಾಗದೆ ಕೆಲವೊಂದ್ ಸರ್ತಿ ಅಂತಹ ವಿದ್ಯಾವಂತರ ಸಂಪರ್ಕದಿಂದ ನಾವು ದೂರ ಆಗ್ತೇವೆ. ಒಮ್ಮೆ ಅಂತಹದ್ದು ದೂರ ಆದ್ರೆ ಆಮೇಲೆ ಗೊತ್ತಾಗುತ್ತೆ ಅದರ ವ್ಯಥೆ ಏನು ಅಂತ. ಅದನ್ನು ಕಳ್ಕೊಂಡದ್ದರ ದುಷ್ಪರಿಣಾಮ ಅಥವಾ ಅದನ್ನ ನೀಗಿ ಬದುಕುವ ಸಾಧ್ಯತೆ ಇಲ್ಲ ಅನ್ನೋದರ ಅರಿವು ಕಳ್ಕೊಂಡ ಮೇಲೇನೆ ಗೊತ್ತಾಗುದು. ಆದ್ರೆ ಅವರನ್ನು ನಾವು ಭಕ್ತಿಯಿಂದ ಸೇವನೆ ಮಾಡ್ಲಿಲ್ಲ. ಅವರಲ್ಲೂ ಇರುವುದು ಮತ್ತೆ ಭಗವಂತನೇ. ಅವ್ರು ಯಾರೇ ವ್ಯಕ್ತಿಗಳಿರ್ಬೋದು, ವ್ಯಕ್ತಿ ಎನ್ನುವುದಕ್ಕಿಂತ ಅವರಲ್ಲಿರುವ ಶಕ್ತಿಯಾದ ಭಗವಂತನನ್ನೇ ಗುರುತಿಸಿ ಆ ನೆಲೆಯಲ್ಲಿ ನನಗೆ ಭಗವಂತನ ಜ್ಞಾನವನ್ನ ಒದಗಿಸಿದ್ದಾನೆ ಅನ್ನೋದಕ್ಕೋಸ್ಕರ ಆ ಗುರುವನ್ನ ಪ್ರೀತಿಸುವಂಥದ್ದು. ಗುರುವೇ ದೇವರಲ್ಲ, ಗುರುವಲ್ಲಿ ದೇವರು ಅನ್ನುವ ಈ ಎಚ್ಚರವನ್ನ ಹುಟ್ಟಿಸಿ ಶುಭಶಾಸ್ತ್ರ ಶ್ರವಣಂ ಕಥಂ ನ ತತ್ ಕಥಂ ತತಸ್ಯ. ಶುಭಶಾಸ್ತ್ರ, ಒಳ್ಳೆಯ ಮಾನವೀಯ ಮೌಲ್ಯಗಳನ್ನ ಪರಮಾತ್ಮನ ತಿರುವಿನ ಜೊತೆಗೆ ಬೆರೆಸಿ ಆಡುವ ಮಾತಿನ ಶ್ರವಣ ಎಲ್ಲಿಂದಾಗುತ್ತೆ? ಗುರುಗಳನ್ನೇ ನಾವು ತಪ್ಪಿಸಿಕೊಂಡೆವು ಅಂತಂದ್ರೆ, ಸಜ್ಜನರನ್ನೇ ನಾವು ದೂರ ಇಟ್ಟೆವು ಅಂತಂದ್ರೆ, ಅಂಥವರಿಂದ ನಾವು ಸೇಫ್ ಅಲ್ಲ ಅನ್ನೋ ಭಾವನೆಯನ್ನೇ ಸಮಾಜದಲ್ಲಿ ಬಿತ್ತಿ ನಾವೇನೋ ದೊಡ್ಡವರಾಗ್ತೇವೆ ಅಂತ ಹೊರಟ್ರೆ, ಮತ್ತೊಮ್ಮೆ ನಮಗೆ ಅಂಥ ವ್ಯಕ್ತಿಗಳು ಸಿಕ್ಕಿದಾಗ್ಲೂ ನಮ್ಗೆ ಆ ವ್ಯಕ್ತಿ ಒಬ್ಬ ಅವಧೂತನ ಹಾಗೆಯೋ ಇನ್ನೇನೋ ಹಾಗೆಯೋ ಕಾಣಿಸ್ತಾನೆ ಹೊರತು ನಿಜವಾದ ಆತನ ಸೌಂದರ್ಯವನ್ನ, ಒಳಗಿನ ಭಾವವನ್ನ ತಿಳಿಲಿಕ್ಕೆ ಆಗುದಿಲ್ಲ. ದಂಡ ಹಿಡ್ಕೊಂಡು ಮತ್ತೆಲ್ಲೋ ಹೋಗ್ಬಿಡ್ತಾರೆ, ಮಾಯಕ ಆಗ್ಬಿಡ್ತಾರೆ, ಕಾಣುವುದೇ ಇಲ್ಲ. ಆಮೇಲೆ ಯಾವ ತಿಂಗಳು ಕಾಣಲ್ಲ. ಅದ್ಯಾವುದೋ ಈ ಇಂಥ ಕುಂಭಮೇಳ ಆದಾಗ ಬರ್ತಾರೆ ಬರ್ತಾರೆ ಅಲ್ಲಿಂದ ಎಲ್ಲಿಂದಲೋ, ಲೆಕ್ಕಕ್ಕೆ ಸಿಗುದಿಲ್ಲ ಅವರ ಸಂಖ್ಯೆ ಎಷ್ಟು ಅಂತ. ಅದು ಎಲ್ಲವೂ ಶುಭಶಾಸ್ತ್ರ ಅಂತಲ್ಲ, ಕನಿಷ್ಠ ಪಕ್ಷ ಸರಿಯಾದ್ದನ್ನ ಹುಡುಕಾಟ ಮಾಡ್ತಾ ನೆಲೆಯಲ್ಲಿ ಅಗೋಧ ಅಘೋರದ ಚಿಂತನೆಯನ್ನು ಮಾಡುವುದು ಇದ್ರೆ ಅದು ಒಂದು ರೀತಿಯ ಅವರ ಸೇವೆ ಅನ್ನೋದು ಸಾರ್ಥಕವೇ ಆಗುತ್ತೆ. ಇದು ಸರಿ. ವಚನೈರ್ ಬಹುಭಿರ್ಮುಕುಂದ ಕಿಂತೆ ಶೃಣು ಮೇ ಬೀಜವಚೋ ವದಾಮಿ ಶುಭ್ಯ ತುಭ್ಯಂ ಭುವನತ್ರಯ ಸಂಸ್ಥಿತಾನಿ ಯಾನಿ ಈಶ್ವರ ಪಾಪಾನಿ ವಸಂತಿ ಮಯ್ಯ ಯೋಗ್ಯೇ. ಹೇ ಈಶ್ವರ, ಮಮ ಮಯಿ ಅಯೋಗ್ಯೆ ಪಾಪಾನಿ ವಸಂತಿ, ಅಯೋಗ್ಯನಾದ ನನ್ನಲ್ಲಿ ಪಾಪಗಳೇ ತುಂಬಿವೆ. ತುಂಬಾ ಮಾತಾಡ್ತೇನೆ, ಆದ್ರೆ ಮುಕುಂದನನ್ನ ನೆನೆಯುವುದೇ ಇಲ್ಲ. ತುಂಬಾ ಓಡಾಡ್ತೇನೆ, ಅದು ದೇವಸ್ಥಾನದ ಪರಿಸರವೇ ಆಗಿರಲ್ಲ. ಅದರಿಂದಾಗಿ ನನ್ನ ಮಾತನ್ನು ಒಂಚೂರು ಬೀಜವಚಃ, ಮುಖ್ಯವಾದ ಸಂಗತಿಯನ್ನು ನಾನು ನಿನಗೆ ಹೇಳಬೇಕು. ಮೂರು ಲೋಕಗಳಲ್ಲಿಯೂ ನೆಲೆಗೊಂಡಿರುವ, ಅಂದ್ರೆ ಎಷ್ಟು ಪ್ರಜ್ಞಾಪೂರ್ವಕವಾಗಿ ಭಗವಂತನ ಹತ್ರ ಸರೆಂಡರ್ ಆಗೋದು ಅಂತ ನೋಡಿದಾಗ ಕೇಳಿದಾಗ ಮನಸ್ಸು ನಿಜವಾಗಿಯೂ ಈ ರೀತಿ ಟ್ರೈನ್ ಆದ್ರೆ ದೇವರು ಒಲಿಯುವುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅವನಿಗೆ. ಅಷ್ಟು ಅದ್ಭುತವಾದ ಮಾತು. ತುಂಬಾ ಮಾತಾಡಿದೆ, ಆದ್ರೆ ಮುಕುಂದನ ಸ್ಮರಣೆ ಬರಲಿಲ್ಲ. ತುಂಬಾ ಮಾತಾಡಿದೆ, ಲೋಕದ ನಿಜವಾದ ಆಧಾರ ಎಲ್ಲಿದೆ ಅನ್ನೋದು ಗೊತ್ತಾಗದೆ ಹೋದಾಗ ಗುರುಗಳನ್ನೇ ಕೇಳಿದಾಗ, ಶೃಣುಮೆ, ನನ್ನನ್ನು ಕೇಳು, ಬೀಜ ಬೀಜವಚೋ ವದಾಮಿ, ಎಲ್ಲದರ ಮೂಲ ಬೀಜ ಏನು ಅಂತ ಹೇಳ್ತೇನೆ. ತುಭ್ಯಂ ಈಶ್ವರ ಲೈ ಸಮರ್ಥನೆ ಪಾಪಾನಿ ವಸಂತಿ ಮಯ್ಯ ಯೋಗ್ಯೆ. ನಮಸ್ಕಾರ ಮಾಡಿಲ್ಲ, ಗುರುಗಳ ಸೇವೆ ಮಾಡಿಲ್ಲ, ಪ್ರದಕ್ಷಿಣೆ ಬರಲಿಲ್ಲ, ಗುರುಗಳನ್ನು ಗೌರವದಿಂದ ಕಾಣಲಿಲ್ಲ, ಅವರನ್ನೇ ತಮಾಷೆ ಮಾಡಿದ್ದು ಅಂತ ಎಲ್ಲ ವ್ಯವಸ್ಥೆಗಳಿದ್ದಾಗಿ ಅಯೋಗ್ಯನಾದ ನನ್ನಲ್ಲಿ ಮೂರು ಲೋಕಗಳಲ್ಲಿ ಇರಬೇಕಾದ ಎಲ್ಲ ಪಾಪದ ರಾಶಿ ಒಟ್ಟಿಗೆ ಬಿದ್ದು ನನ್ನನ್ನು ಮುಚ್ಚಿಬಿಟ್ಟಿದೆ. ಕಾಪಾಡು ತಂದೆ, ಕಾಪಾಡು ಅಂತ ಅನನ್ಯವಾದ ಪ್ರಾರ್ಥನೆಯನ್ನು ಈ ಪದ್ಯದಲ್ಲಿ ನಡೆಸಿದ್ದಾರೆ. ಮತ್ತೆ ಉಳಿದ ಮಾತನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.